ಸಂಚಿಕೆ ಶುರುವಿನಲ್ಲಿ ಶಂಕರ, ಗಂಗಾ ಯಾಕೆ ನೀನು ಈ ಥರ ಎಲ್ಲ ಮಾಡಿದೆ, ಏನು ಹೇಳು, ಯಾಕೆ ನೀನು ಹಿಂಗೆಲ್ಲ ನಡ್ಕೊಂಡೆ ಅಂತ ಹೇಳಿ ಶಂಕರ ಗಂಗನ್ನ ಗದರಿಸಿ ಕೇಳ್ತಾ ಇರ್ತಾನೆ. ಆಗ ಗಂಗಾ ಎದ್ಕೊಂಡು, ನಾನು ಮಾಡಿಲ್ಲ ಶಂಕರ ಅವರೇ, ಯಾರೋ ಮಾಡಿ ನನ್ನ ಮೇಲೆ ತಲೆ ಮೇಲೆ ಕಟ್ಟಬೇಕಂತ ಇದ್ದಾರೆ ಅಂತ ಹೇಳ್ತಿರ್ತಾನೆ ಹೇಳ್ತಿರ್ತಾಳೆ ಗಂಗಾ. ಆಗ ಶಂಕರ ಎದ್ಕೊಂಡು, ವಾ ವಾ ಸೂಪರ್, ನೀನು ಸುಳ್ಳು ಮೇಲೆ ಸುಳ್ಳು ಸುಳ್ಳು ಮೇಲೆ ಸುಳ್ಳು ಹೇಳೋದ್ರಲ್ಲಿ ಸಖತ್ ಐನಾತಿ ಇದೆಯಾ ನೀನು ಅಂತ ಹೇಳ್ತಾನೆ ಶಂಕರ. ಆಗ ಶಂಕರ ಇದ್ಕೊಂಡು, ನೀನು ಏನೇನು ಮಾಡಿದ್ಯಾ ಅಂತ ನಾನು ಹೇಳಲ್ಲ, ನೀನೇನೇನು ರಾ ನಾಟಕ ಮಾಡಿದ್ಯಾ ಅಂತ ನಾನು ಹೇಳಲ್ಲ ಅಂತ ಹೇಳ್ತಾನೆ ಶಂಕರ. ಆಗ ಶಂಕರ ಅವಳು ಮಾಡಿರೋ ಕೆಲಸ ಸಿಮ್ ಕಾರ್ಡ್ ತೊಗೊಂಡು ಒಂದೊಂದು ಕೂಡ ಅವಳ ಮುಂದೆ ಹೇಳ್ತಾ ಇದ್ದರೆ ಗಂಗನಿಗೆ ಎದೆಯೆಲ್ಲ ನಡುಕ, ಕಾಲೆಲ್ಲ ನಡುಕ ಬಂದಿರ್ತದೆ. ಶಂಕರ ಎದ್ಕೊಂಡು, ನೀನು ದೇವಸ್ಥಾನದಲ್ಲಿ ನಾನು ಜಾರು ಬಿದ್ದಂಗೆ ಬಿದ್ದಾಗ ನೀನು ಫೋಟೋ ಹಿಡಿದು ಆಗ ಗಂಡನ ಕೊಡೋರಿಗೆ ಕೊಟ್ಟು ನೀನು ಅವ್ರ ಹತ್ರ ಎಲ್ಲ ತಪ್ಪಿಸಿದ್ದು, ಮದುವೆ ತಪ್ಪಿಸಿದ್ದು ನಂಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಹಾಗೆ ನೀನು ತಲೆ ಸುತ್ತು ಬಿದ್ದೋದಂಗೆ ನಾಟಕ ಮಾಡಿದ್ದು ನಂಗೆ ಗೊತ್ತು. ಹಾಗೆ ನೀನು ಡಿ ಸಿ ಆಫೀಸ್ಗೆ ಫೋನ್ ಮಾಡಿ ನನಗೂ ಗೌರಿಗೆ ತಂದಿಟ್ಟಿದ್ದು ಗೊತ್ತು ಅಂತ ಹೇಳ್ತಿರ್ತಾನೆ ಶಂಕರ. ಹಾಗೆ ಈ ಕಡೆ ಇದೆಲ್ಲ ಕೇಳಿ ಶಂಕರ್ಗೆ ತುಂಬಾ ಬೇಜಾರು ಬೇಜಾರಾಗುತ್ತೆ. ಗಂಗಾ, ನಿನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಆ ನಂಬಿಕೆ ನೀನು ಉಳಿಸ್ಕೊಂಡಿಲ್ಲ, ಯಾಕೆ ಈ ಕೆಲಸ ಎಲ್ಲ ಮಾಡಿದೆ ಹೇಳು ಅಂತ ಕೇಳಿದಾಗ, ಇಲ್ಲ ಶಂಕರ ಅವರೇ, ನಾನು ಮಾಡಿಲ್ಲ, ನನ್ನ ಕೈಯಲ್ಲಿ ಬೇರೆಯವ್ರು ಮಾಡಿಸಿದ್ದು ಅಂತ ಹೇಳ್ತಾಳೆ ಗಂಗಾ. ಆಗ ಶಂಕರ ಎದ್ಕೊಂಡು, ಯಾರು ಹೇಳು ಅಂತ ಕೇಳ್ತಾನೆ. ಆಗ ಗಂಗಾ ಎದ್ಕೊಂಡು, ಭೈರಾದೇವಿ ಅತ್ತೆವ ಹೇಳಿದ್ದು ನನಗೆ ಹೀಗೆಲ್ಲ ಮಾಡು ಅಂತ ಅಂತ ಹೇಳ್ತಾಳೆ. ಆಗ ಭೈರವ ಎದ್ಕೊಂಡು ಶಂಕರ ಆ ಕಡೆ ಭೈರಾದೇವಿ ಕಡೆಗೆ ನೋಡಿದಾಗ ಭೈರವ ಅಂತ ನನಗೇನು ಗೊತ್ತಿಲ್ಲ ಅಂತೇಳಿ ಸುಮ್ಮನೆ ಆಗ್ತಾಳೆ. ಆಗ ಏನೇ ತೋಚದೆ ನಮ್ಮಮ್ಮನೇ ನನಗೆ ಮೋಸ ಮಾಡಿಬಿಟ್ಲು ಅಂತ ಶಂಕರನಿಗೆ ತುಂಬಾ ಕೋಪ ಬರುತ್ತೆ. ಆಗ ಶಂಕರ ಅಲ್ಲಿಂದ ಛತ್ರದಿಂದ ಆಚೆ ಹೊರಟೋಗ್ತಾನೆ. ಆಗ ಗಂಗಾ ಕೂಡ ಏನು ಹೇಳೋ ಪರಿಸ್ಥಿತಿನಲ್ಲಿರೋಲ್ಲ, ಅದೇ ರೀತಿ ನಿಂತ್ಕೊಂಡಿರ್ತಾಳೆ. ಆಗ ಶಂಕ್ ಗಂಗಾ ಭಾವ ಅಂತ ಬಂದಿರೋನು ಗಂಗನ್ನ, ಥೂ ನೀನು ಇಷ್ಟೊಂದು ಕೆಟ್ಟೋಳ, ಇನ್ನೊಂದು ಸಂಸಾರ ಒಡೆದು ನಿನ್ನ ಸಂಸಾರ ಕಟ್ಕೊಳಕ್ಕೆ ಹೋಗ್ತಾ ಇದೀಯಾ, ನೀನು ನನ್ನ ಹೆಂಡ್ತಿ ತಂಗಿ ಅಂತ ಹೇಳ್ಕೊಳೋದಕ್ಕೆ ನಾಚಿಕೆ ಆಗುತ್ತೆ ನನಗೆ, ಛೀ ನಿನ್ನ ಮಖ ತೋರಿಸ್ಬೇಡ ಇನ್ನು ಮೇಲೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ಅವ್ರ ಭಾವ ಕೂಡ. ಹಾಗೆ ಈ ಕಡೆ ಎಲ್ಲ ಕೂಡ ಛತ್ರದಿಂದ ಹೊರಟೋಗ್ತಾರೆ, ಎಲ್ಲ ಮನೆಗೆ ಬರ್ತಾರೆ. ಆಗ ಗೌರಿ ಮನೆಗೆ ಬಂದು ದೇವರಿಗೆ ದೀಪ ಹಚ್ಚಿ ಹೂವು ಇಕ್ಕಿ ಕೈ ಮುಕ್ಕೊಂಡು ಕೂತಿರ್ತಾಳೆ. ಅದನ್ನು ನೋಡಿದ ವಿಜಿ, ಏನು ಗೌರಿ ಇವತ್ತು ತುಂಬಾ ಖುಷಿಯಾಗಿದೆಯಾ, ದೇವ್ರಿಗೆ ದೀಪ ಹಚ್ಚಿ ಎಲ್ಲ ಮಾಡಿದೀಯಾ ಅಂತ ಕೇಳ್ತಾಳೆ ವಿಜಿ. ಅದೇ ಹಾಗೇನಿಲ್ಲ ಅಕ್ಕ, ಸ್ವಲ್ಪ ಸಮಾಧಾನ ಅನಿಸ್ತು ಅದಕ್ಕೆ ಮಾಡಿದೆ ಅಂತ ಹೇಳ್ತಿರ್ತಾಳೆ ವಿಜಿ ಹತ್ರ ಗೌರಿ. ಹಾಗೆ ಈ ಕಡೆ ಆಗ ಗೌರಿ ಗೌರಿನ ವಿಜಿ ಕೇಳಿದ್ದು, ನಿನಗೆ ಈ ಮದುವೆ ನಿಂತಿದ್ದು ಖುಷಿಯಾಗಿದೆಯಾ, ಅದಕ್ಕೆ ತಾನೇ ನೀನು ದೇವ್ರಿಗೆ ದೀಪ ಹಚ್ಚಿದೀಯಾ ಅಂತ ಕೇಳ್ತಾಳೆ ವಿಜಿ. ಹೌದಕ್ಕ, ನಾನು ನಿನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರ ಹೇಳ್ಕೊಳಕ್ಕಾಗುತ್ತೆ ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ವಿಜಿ ಎದ್ಕೊಂಡು, ನೀನು ಇಷ್ಟೊಂದು ಮನಸ್ಸಲ್ಲಿ ನೋವು ತಿಂದ್ಕೊಂಡು ನೀನು ಅಲ್ಲಿ ಹೇಗೆ ಸಂತೋಷವಾಗಿದ್ದೆ ಅಂತ ಹೇಳ್ತಿರ್ತಾಳೆ. ಎಲ್ಲ ಏನಾನ ಒಂದು ಮಿರಾಕಲ್ ಆಗುತ್ತೆ ಅಂತ ಕಾಯ್ತಾ ಇದ್ದೆ ಅಕ್ಕ ಅಂತ ಹೇಳ್ತಿರ್ತಾಳೆ ಗೌರಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.